Hi friends, very good morning. ಎಲ್ಲರೂ ಗೌರಿ ಹಬ್ಬ ಮಾಡಿರ್ತೀರಾ ಅಂತ ಗೊತ್ತು ನನಗೆ. ಎಲ್ಲರೂ ಗೌರಿ ಹಬ್ಬ ಮಾಡಾದ ನೆಕ್ಸ್ಟು ಒಂದು ದಿನಕ್ಕೆ ನಾವು ಮಾಡ್ತಾಯಿದ್ದೀವಿ ನಮ್ಮ ಮನೇಲಿ, ಹಳ್ಳಿಯಿಂದ ಮಾಡಿಬಿಟ್ಟು ನನ್ನ ತಮ್ಮ ಎಲ್ಲ ಬರಲಿ ಅಂತ ಅಂದ್ಬಿಟ್ಟು. ಸೊ ಇವಾಗ ನಾನು ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ ಗೊತ್ತಾ? ಡಿಫ್ರೆಂಟಾಗಿ ಡಿಸೈನರ್ ಡ್ರೆಸ್ಸೆಲ್ಲ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ನಾನು ಇಷ್ಟೊಂದು ಚೆಂದಾಗಿ ರೆಡಿ ಆಗೋಕ್ಕೋಸ್ಕರ ನನ್ನ ರೂಮ್ನ ಎಷ್ಟೊಂದು ಗಲೀಜು ಗಲೀಜಾಗೆಲ್ಲ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ಇವಾಗ ನಾವು ಇದು ನಾಗರ ಪಂಚಮಿಯಲ್ಲಿ ಮಾಡ್ತಾರಲ್ಲ, ಆ ಥರ ತನಿ ಹರ್ಕೊಂಬರಕ್ಕೆ ಹೋಗ್ತೀವಿ ಗೌರಿ ಗೌರಿ ಹಬ್ಬದಲ್ಲಿ ನಾವು. ಸೊ ಅಲ್ಲಿಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀವಿ. ರೆಡಿ ಆಗಿದ್ದೀನಿ ನಾನು ಆಲ್ರೆಡಿ. ಹಣೆ ಮೇಲೆ ಬೊಟ್ಟು ಮಾತ್ರ ಇಟ್ಕೊಂಡಿಲ್ಲ, ಮಿಕ್ಕಿದೆಲ್ಲ ರೆಡಿ ಆಗಿದ್ದೀನಿ. ಸೊ ನಿನ್ನೆ ದಿನ ಕೂಡ ನಾನು ಗೌರಿ ಹಬ್ಬ ಥರ ಫೋಟೋಶೂಟು, ವೀಡಿಯೋ ಶೂಟ್ ಅಷ್ಟೇ ಮಾಡಿದ್ವಿ. ಇವತ್ತು ನಮ್ಮ ಫ್ಯಾಮಿಲಿಯವರೆಲ್ಲ ಹೊಸ ಹೊಸ ಬಟ್ಟೆ ಹಾಕ್ಕೊಂಡು ತನಿ ಹರಕ್ಕೆ ಎಳ್ಳುಂಡೆ ಮತ್ತು ಅಕ್ಕಿ ಉಂಡೆ ಮತ್ತು ಐದು ಥರದ ಹಣ್ಣೆಲ್ಲ ಎತ್ಕೊಂಡು ಹೋಗ್ತೀವಿ. ಇಲ್ಲ ನೋಡಿ, ಇದು ನಂದು ಫೋಟೋಶೂಟ್ ಮಾಡೋಕ್ಕೆ ಅಂತ ದೇವರು ಬುಟ್ಟಿ ಇಟ್ಕೊಂಡಿರ್ತೀವಲ್ಲ ಅದು. ಸೊ ನಾನು ಜಾಸ್ತಿ ದೇವ್ರ ಪೂಜೆ ಮಾಡ್ತೀನೋ ಇಲ್ವೋ, ಆದರೆ ಫೋಟೋಶೂಟು, ವೀಡಿಯೋ ಶೂಟಿಗೆ ಮಾತ್ರ ಎಲ್ಲದಕ್ಕೂ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ಡ್ರೆಸ್ ಹೇಗೆ ಕಾಣಿಸ್ತಾ ಇದೆ ನೋಡಿ. ಈಗ ನಾವೇನು ರೆಡಿ ಮಾಡಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ. ನಮ್ಮನೆ ದೇವ್ರನ್ನ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೀವಿ ನಾವು. ತನಿ ಹರಕೆ ಅಂತಂದರೆ ಎಲ್ಲರೂ ನಾಗರ ಪಂಚಮಿಲಿ ಮಾಡ್ತಾರೆ ಕೆಲವರು. ನಾವು ನಾಗರ ಪಂಚಮಿಲಿ ಮಾಡಿಲ್ಲ ಅಂತ ಅಂದ್ಬಿಟ್ಟು ಇದು ಗೌರಿ ಹಬ್ಬದಲ್ಲೇ ನಾವು ಪ್ರತಿ ಸಲನೂ ಮಾಡೋದು. ನೋಡಿ, ಇದು ಹಾಲು, ಅದ್ರ ಮೇಲೆ ತುಪ್ಪ ಇಟ್ಕೊಂಡಿದ್ದೀವಿ, ಇದು ನೀರು. ಸೊ ಅಲ್ಲಿ ನೋಡಿ ಬಾಳೆಹಣ್ಣು ಅದೆಲ್ಲ ಪೂಜೆ ಮಾಡಿ ಮನೆ ಒಳಗಡೆ ಇರೋದು. ಇದು ನಾವು ಕರ್ಕೊಂಡು ಹೋಗ್ತೀವಲ್ಲ ಅಲ್ಲಿಗೆ, ಅಂದರೆ ತೆನಿ ಎರಕ್ಕೆ ಎತ್ಕೊಂಡು ಹೋಗ್ತೀವಿ, ಅಲ್ಲಿಗೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಇಷ್ಟು ಪ್ಯಾಕ್ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ ರೆಡಿ ಆಗಿಬಿಟ್ಟು. ನಡೀರಿ ಹೋಗೋಣ. ಮತ್ತು ಇನ್ನೊಂದು ವಿಷಯ ಏನಂತಂದರೆ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ನಮ್ಮಮ್ಮ ತಿಂದಿಲ್ಲ, ನಾವೆಲ್ಲ ಏನೇನು ಒಂದೊಂದು ಸ್ವಲ್ಪನೇ ತಿಂದಿಲ್ಲ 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 ಅಂದರೆ ಊಟ ತಿನ್ನೋದು ಬಿಟ್ಬಿಟ್ಟು ಟೀ, ಕಾಫಿ, ಒಂದು ಸ್ವಲ್ಪ ಹಣ್ಣು, ಚಾಕ್ಲೇಟು ಈ ಥರದವೆಲ್ಲ ತಿಂದ್ಬಿಟ್ಟಿದ್ದೀವಿ. ಅಡುಗೆ ಎಲ್ಲ ಏನೇನು ಮಾಡಿದ್ವಿ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ಫಸ್ಟ್ ಮೊಸರು ಬಜ್ಜಿ ಸಿಕ್ತು ನನ್ನ ಕೈಗೆ. ಅದಾದಮೇಲೆ ಹೆಸ್ರು ಬೇಳೆ ಅರ್ಧ ಕಲಸಿದ್ದೀವಿ, ಇನ್ನು ಅರ್ಧ ಕಲಸಿಲ್ಲ. ಏನಕ್ಕೆ ಅಂತಂದರೆ ನೀರು ನೀರಾಗ್ಬಿಡುತ್ತೆ. ಅದಾದಮೇಲೆ ಓ ಗೊಜ್ಜು ಗೊಜ್ಜು ಬಾಳೆಕಾಯಿ ಗೊಜ್ಜು ಮಾಡ್ತೀವಲ್ಲ, ಆ ಥರ ಗೊಜ್ಜು ಮಾಡಿದ್ದೀವಿ. ಅದಾದಮೇಲೆ ನೆಕ್ಸ್ಟು ಏನಿದೆ, ಇದು ಹೆಂಗಮ್ಮ ಕಳೆಯೋದು? ಕಳೆಯೋಕೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಇರಿ, ಅದು ಕಳ್ಕೊಬಿಟ್ಟಿದೆ ಮೂತಿ. ಸ್ಪೆಷಲ್ ಡಿಶ್ ವೆಜಿಟೇಬಲ್ ಬಿರಿಯಾನಿ. ನೋಡಿ, ವೆಜಿಟೇಬಲ್ ಬಿರಿಯಾನಿ ಎಲ್ಲ ರೆಡಿ ಆಗಿಬಿಟ್ಟಿದೆ. ಮುಚ್ಚಳ ಈ ಕಡೆ ಕಟ್ಕೊಬಿಟ್ಟಿದೆ. ಸೊ ಕರೆಕ್ಟಾಗಿ ನೀಟಾಗಿ ಹಾಕಿಲ್ಲ ಅಂದರೆ ಬಿಸಿ ಬಿಸಿ ಆರೋಗ್ಬಿಡುತ್ತೆ. ನಮ್ಮ ಮನೆ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇದೇ ನಮ್ಮ ಮನೆ. ಸೊ ಇಲ್ಲಿಂದ ಅಲ್ಲಿಗೆ ಇದು ಅಡುಗೆ ಮನೆ, ಈ ಕಡೆ ಇರೋದು, ಆ ಕಡೆ ಇರೋದು ಬೆಡ್ಡು. ನಾನು ಮಂಚನ ಹತ್ತಿ ಹತ್ತಿ ಮೇಲ್ಗಡೆ ಹತ್ತಿ ಕುಣ್ದು ಕುಣಿ ಕುಣ್ದು ಎಲ್ಲ ಇದು ಮಾಡಿಬಿಟ್ಟಿದ್ದೀನಿ. ಉಲ್ಟಾಯಿಂದ ತೋರಿಸ್ತೀನಿ ಬನ್ನಿ ನನ್ನ ಡ್ರೆಸ್ಸಿಂಗ್ ಟೇಬಲ್. ಇದು ಡ್ರೆಸ್ಸಿಂಗ್ ಟೇಬಲ್.
ಇದು ನಮ್ಮನೆ ಎಂಟ್ರೆನ್ಸು. ಇದು ನನ್ನ ಸಿಸ್ಟರ್ ರೂಮು. ಅವಳು ನೋಡಿ, ಇವಳೇ ನನ್ನ ಸಿಸ್ಟರು ಶಿಲ್ಪ ಅಂತ ಹೇಳ್ಬಿಟ್ಟು. ಆಯ್ ಮಾಡು. <laughs> ಅವಳು ತಿಂತಾ ಇದ್ದಾಳೆ, ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ. ಇದು ನಮ್ಮಮ್ಮ. ಇಲ್ಲ ನೋಡಿ, ನಾನು ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ. ಇದು ನಮ್ಮ ರಿಯಾ ಪುಟಿ. ಒಂದು ಸ್ವಲ್ಪ ಲೈಟಿಂಗ್ ಆ ಕಡೆಯಿಂದ ಜಾಸ್ತಿ ಬರೋದ್ರಿಂದ, ಹಿಂದೆಗಡೆ ಬರೋದ್ರಿಂದ ಸರಿಯಾಗಿ ಕಾಣಿಸ್ತಾ ಇಲ್ಲ. ಮತ್ತು ಇವಾಗ ನೋಡಿ ನನ್ನ ಫುಲ್ ಡ್ರೆಸ್ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೂಪರಾಗಿ ರೆಡಿ ಆಗಿದ್ದೀನಿ. ಇವಾಗ ಬ್ಲ್ಯಾಕ್ ಮಾಡೋಕ್ಕೋಸ್ಕರ ಅಂತಲೇ ರೆಡಿ ಆಗಿದ್ದೀನಿ ನಾನು. ಹಬ್ಬಕ್ಕೋಸ್ಕರ ರೆಡಿ ಆಗೋದಕ್ಕಿಂತ ಕಡಿಮೆ ಜಾಸ್ತಿ. ಸೊ ಈಗ ಹೋಗೋಣ ಬನ್ನಿ. ಇವಾಗ ನಾವು ಮನೆಯಿಂದ ಒಳಗಡೆ ಬರ್ತಾ ಇದೀವಿ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಒಳಗಡೆ ಎಲ್ಲರ ಕೈಲೂ ಒಂದೊಂದು ಎತ್ಕೊಂಡಿದ್ದೀವಿ. ಈಗ ನಾನು ನೀರು ಎತ್ಕೊಂಡಿದ್ದೀನಿ. ನಮ್ಮಮ್ಮ ಬಾಗ್ಲು ಹಾಕೊಂಡು ಹೊರಗಡೆ ಬರ್ತಾ ಇದ್ದಾರೆ. ಇವಾಗ ನಾವು ಮೇನ್ ಏನು ಗೊತ್ತಾ, ಚಪ್ಪಲಿ ಹಾಕೊಳ್ಳಂಗಿಲ್ಲ. ಏ ಚಪ್ಪಲಿ ಹಾಕೊಳ್ಳಂಗಿಲ್ಲ ಅಂದ್ರಮ್ಮ. ನಮ್ಮ ಮನೆ ಗೇಟಿಗೆ ಬಂದಿದ್ದೀವಿ. ಗೇಟ್ ಆದಮೇಲೆ ಎಷ್ಟು ದೂರ ಹೋಗ್ಬೇಕು ಗೊತ್ತಾ? ಇವಾಗ ಪಾರ್ಕ್ ಅಂತ ಹೋಗ್ಬೇಕು ನಾವು. ವಾಕಿಂಗಲ್ಲಿ ಚಪ್ಪಲಿ ಇಲ್ಲದೆ ಯಾರೋ ಒಬ್ಬೊಬ್ಬರೇ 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 ಒಂದೊಂದು ಒಂದೊಂದು ಇಟ್ಕೊಂಡು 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 ಮುಂದೆ ಮುಂದೆ ಹೋಗ್ಬಿಟ್ಟಿದ್ದಾರೆ. ಸೊ ಚಪ್ಪಲಿ ಇಲ್ಲದೆ ನೋಡಿ, ಚಪ್ಪಲಿ ಇಲ್ಲದೆ ನಡ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಹೋಗ್ತಾ ಇದ್ದೀವಿ. ಎಷ್ಟು ದೂರ ಹೋಗ್ಬೇಕಂತ ತೋರಿಸ್ತೀನಿ ಬನ್ನಿ. ಇದು ನಮ್ಮ ಏರಿಯಾ. ಇಲ್ಲೇ ನಾನು ರೀಲ್ಸ್ ಎಲ್ಲ ಮಾಡೋದು. ನೋಡಿ, ಎಷ್ಟೊಂದು ಚೆನ್ನಾಗಿ ಸೇವಂತಿಗೆ ಹೂವು ಬಿಟ್ಟಿದೆ ಪಾಟ್ಗಳಲ್ಲಿ. ಮನೆ ಮುಂದೆನೇ ಹೆಂಗೆ ಇಟ್ಕೊಂಡಿದ್ದಾರೆ. ಈಗ ಹೋಗ್ತಾ ಇದ್ದೀವಿ, ಹಂಗಂಗೆ ಹೋಗ್ತಾ ಇದ್ದೀವಿ ಒಂದೊಂದೇ ಮನೆಗಳ ಮುಂದೆಯಿಂದ. ಸೊ ಫೋಟೋಶೂಟ್ ಎಲ್ಲ ಮಾಡ್ಕೊಂಡು ವಾಕೇಬಲ್ ವಾಕಿಂಗ್ ಡಿಸ್. ಈಗ ವಾಕ್ ಮಾಡ್ಕೊಂಡು ವಾಕ್ ಮಾಡ್ಕೊಂಡು ಇನ್ನೂ ಎಷ್ಟು ದೂರ ಹೋಗ್ಬೇಕು ಗೊತ್ತಾ? ಈ ರೋಡೆಲ್ಲ ಫುಲ್ಲು ಡೆಡ್ ಎಂಡಿಗೆ ಹೋಗಬೇಕು. ಡೆಡ್ ಎಂಡ್ ಆದಮೇಲೆ ಫುಲ್ಲು ಡೆಡ್ ಎಂಡ್ ಹೋಗಿ ಲೆಫ್ಟ್ ತೊಗೋಬೇಕು. ಪಾರ್ಕ್ ಇದೆ ಒಂದು, ಪಬ್ಲಿಕ್ ಪಾರ್ಕ್. ಆ ಪಬ್ಲಿಕ್ ಪಾರ್ಕಲ್ಲೇ ನಾವು ಈ ವಾಕಿಂಗ್ ಮಾಡೋದು, ಜಿಮ್ ಮಾಡೋದು, ಮತ್ತು ಈಗ ತನಿ ಕೂಡ ಏರಿಯಾದು. ನಮ್ಮ ಏರಿಯಾದ ಮನೆಗಳು ಸೂಪರಾಗಿದೆ ನೋಡಿ, ಪೀಸ್ಫುಲ್ ಆಗಿದೆ. ಆಯಿತು, ಫುಲ್ಲು ಬಂದ್ವಿ ಫುಲ್. ಇವಾಗ ಈ ರೋಡಿಂದ ಬಳಸ್ಕೊಂಡು ಇವಾಗ ಸಬ್ ರೋಡ್ ಇಲ್ಲಿಗೆ ಹೋಗ್ತಾ ಇದ್ದೀವಿ. ಬೆಂಗಳೂರಲ್ಲೂ ಕಾರೆಕಾಯಿ ಗಿಡ ಐತೆ, ಆದರೆ ಕಾರೆಕಾಯಿಲಿ ಹಣ್ಣೇ ಬಿಡಲ್ಲ ಅನಿಸುತ್ತೆ. ಇಲ್ಲೊಂದು ಯಾವುದೋ ಒಣಗೋಗೈತೆ ಹಣ್ಣು ಬಿಟ್ಟು, ಇನ್ಯಾವುದೂ ಬಿಟ್ಟಿಲ್ಲ. ಸೊ ಈ ಗಿಡದ ಮುಳ್ಳು ಗೊತ್ತಾ, ಏನು ಗೊತ್ತಾ, ಇದನ್ನ ಕಿತ್ಕೊಂಡು ನಾವು ಸ್ಕೂಲಿಂದ ಹೋಗ್ಬೇಕಾದ್ರೆ ಎಲ್ಲರ ತಲೆ ಮೇಲೆ ಅಂಟಾಗ್ತಾ ಇತ್ತು. ಈಗ ನಡ್ಕೊಂಡು ಹೋಗ್ಬೇಕಾದ್ರೆ, ಗಾಡೀಲಿ ಹೋಗ್ಬೇಕಾದ್ರೆ ಏನೂ ಸಿಗಲ್ಲ, ನಡ್ಕೊಂಡು ಹೋಗ್ಬೇಕಾದ್ರೆಲ್ಲ ಸಿಗ್ತಾ ಇರುತ್ತೆ. ಸೊ ಇನ್ನೊಂದು ಸ್ವಲ್ಪ ದೂರ ಇದೆ, ಇನ್ನೊಂದು ಕ್ರಾಸ್ ತೊಗೊಂಡೆ. ಇಲ್ಲಿ ಎಲ್ಲ ಜಾಗ ಇದು BDA ಸೈಟ್ಗಳು. ಬೆಂಗಳೂರಲ್ಲಿರೋ BDA ಸೈಟ್ಗಳು ಬೆಲೆ ಕೇಳಿದ್ರೆ ಶಾಕ್ ಆಗೋಗುತ್ತೆ, ಆ ರೇಂಜ್ಗೆ ಬೆಳೀತಾ ಇದೆ. ಇಲ್ಲೊಂದು ದೊಡ್ಡ ಮನೆ ಆಗ್ಬಿಟ್ಟಿದೆ ನೋಡಿ. ಮೊನ್ನೆ ಮೊನ್ನೆ ಗಂಟ ಖಾಲಿ ಸೈಟ್ ಇತ್ತು, ಇವಾಗ ದೊಡ್ಡ ಮನೆ ಆಗ್ಬಿಟ್ಟೈತೆ. ಇದೇ ಬಂತು ನಮ್ಮ ಪಾರ್ಕ್. ಪಾರ್ಕ್ ಬಂತು. ಆ ಪಾರ್ಕಿನ ಇದೆ ಕಾರ್ನರ್, ಅಲ್ಲಿ ಸೀಟ್ ಮನೆ ಇದೆಯಲ್ಲ, ಅಲ್ಲಿ ಎಕ್ಸಸೈಸ್ ಇದೆ, ತೋರಿಸ್ತೀನಿ ಬನ್ನಿ.
ಫೈನಲಿ ಪಾರ್ಕಿಗೆ ಬಂದುಬಿಟ್ವಿ, ರೀಚ್ ಆಗಿಬಿಟ್ವಿ. ಇಲ್ಲ ಎಲ್ಲರೂ ಎಷ್ಟೊಂದು ಜನ ಆಟ ಆಡ್ತಾ ಇದ್ದಾರೆ. ಇನ್ನು ಇವತ್ತು ಮಾತ್ರ ಓಪನ್ ಮಾಡಿದ್ದಾರೆ, ಹಬ್ಬ ಇದೆ ಅಂತ ಹೇಳ್ಬಿಟ್ಟು. ಸೊ ಇದು ಮಕ್ಳುಗಳಿಗೆ ಪ್ಲೇ ಏರಿಯಾ. ಈ ಪ್ಲೇ ಏರಿಯಾ ಪಕ್ಕ ಇಲ್ಲಿ ಒಂದು ದೊಡ್ಡ ಮಾವಿನ ಮರ ಇದೆ. ಒಂದೊಂದು ಸಲ ಮಾವಿನಕಾಯಿನೂ ಇತ್ತು ನಾವು ನೋಡಿದಾಗ. ಇವಾಗ ಇಲ್ಲೇ ಎಲ್ಲರೂ ಪೂಜೆ ಮಾಡಿದ್ದಾರೆ, ತೋರಿಸ್ತೀನಿ ಬನ್ನಿ. ಉತ್ತ ಇದೆಲ್ಲ ಅಲ್ಲೇ ನಾವು ತನಿ ಎರಿಯೋದು, ಗೌರಿ ಹಬ್ಬದಲ್ಲಿ ನಾವು ತನಿ ಎರಿಯೋದು. ಸೊ ಇದೇ ಉತ್ತ. ಇಲ್ಲೇ ನಾವು ವಾಕಿಂಗ್ ಮಾಡೋದು, ಜಾಗಿಂಗ್ ಮಾಡೋದು, ಫೋಟೋಶೂಟ್ ಮಾಡೋದು ಎಷ್ಟೊಂದು ಮಾಡ್ಕೊಂಡಿದ್ದೀನಿ. ಇದೇ ಪಾರ್ಕು. ಮೇ ಬಿ ಮೂರು ಹುತ್ತ ಇದೆ. ಅಲ್ಲೊಂದು ಕಡೆ ಜಾಸ್ತಿ ಆಗಿದೆ, ಅಲ್ಲೊಂದು ಕಡೆ ಆಗಿದೆ. ನಾವು ಯಾವಾಗಲೂ ಮಾಡೋ ಹುತ್ತ ಇದೆ. ಅಮ್ಮ ಹಾಂ.
ಕೈ ಬ್ಯಾಗ್.
ಹ್ಞೂ ಅಮ್ಮ, ಅದು ಚಿಕ್ಕದಿದೆ, ಅಲ್ಗೋಗೋಣ ನಡಿಯಮ್ಮ. ಹೊಸ ಹುತ್ತಕ್ಕೆ ಹೋಗೋಣ ನಡಿ. ಬಾಯ್ಲಿ, ಈ ಹುತ್ತಕ್ಕೆ ಮಾಡಿದ್ದೀವಿ. ಅಮ್ಮ, ಪರವಾಗಿಲ್ಲ. ಇಲ್ಲೊಂದು ಮುನೇಶ್ವರ ದೇವಸ್ಥಾನ ಇದೆ. ಫ್ರಂಟಿಂದ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ. ಅಲ್ಲಿ ಎಷ್ಟೊಂದು ಜನ ಬರ್ತಾ ಇರ್ತಾರೆ ಪೂಜೆ ಮಾಡೋದಕ್ಕೆ. 2 ದಿನ ಪೂಜೆ ಮಾಡ್ತಾರಂತೆ, ವಾರದಲ್ಲಿ 2 ದಿನ. ಸೊ ಯಾವ ಕಡೆ? ಸೊ ಇಲ್ಲೂ ಒಂದು ಹುತ್ತ ಇದೆ. ಎಲ್ಲ ಕಡೆ ಫುಲ್ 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 ಮಾಡಿಬಿಟ್ಟಿದ್ದಾರೆ. ಈ ಹುತ್ತದಲ್ಲಿ ಮಾಡೋಣ ಅಂತ ಬಂದಿದ್ದೀನಿ. ಈ ಹುತ್ತದಲ್ಲಿ ತುಂಬ ಜನ ಮಾಡಿದ್ದಾರೆ ನೋಡಿ. ಅಲ್ಲೂ ಒಂದು ಹುತ್ತ ಇದೆ. ಸೊ ಇಲ್ಲಿ ಹಾಲು.
ಎಲ್ಲ ಬ್ಯಾಗ್ ಎಲ್ಲ ಬಾ.
ಎಲ್ಲರೂ ಬಾಳೆ ಎಲೆ ತಂದಿದ್ರೆ ನಾವು ಅರಿಶಿಣದ ಎಲೆ ತೊಗೊಂಡು ಬಂದಿದ್ದೀವಿ. ನೋಡಿ ಹೆಂಗಿದೆ ಅರಿಶಿಣದ ಎಲೆ.
ಬಾಳೆ ಎಲೆ ಇಲ್ಲಿ ಇಲ್ವೇ?
ಅದು ಬಾಳೆ ಎಲೆ ಎಲೆನಾ? ಒಂದು ಬಾಳೆ ಎಲೆ ಇದೆ, ಇನ್ನು ಮಿಕ್ತವೆಲ್ಲ ಎರಡು ಅರಿಶಿಣದ ಎಲೆ, ಎರಡು ಬಾಳೆ ಎಲೆ. ಇದು ನೋಡಿ, ಇದು ಬಾಳೆ ಎಲೆ, ಇದು ಬಾಳೆ ಎಲೆ. ಅರಿಶಿಣದ ಎಲೆ ಒಂದು ಸ್ವಲ್ಪ ಡಿಫ್ರೆನ್ಸಲ್ಲಿ ಇದೆ ನೋಡಿ. ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ಒಟ್ಟಿನಲ್ಲಿ ಯಾವುದೋ ಒಂದು ಎಲೆ ಮೇಲೆ ಇಡಬೇಕು. ಸೊ ಒಂದೊಂದೇ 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 ಮಾಡ್ತಾ ಇದ್ದೀವಿ, ಬನ್ನಿ.
ಏಯ್, ಬೆಂಕಿ ಪಟ್ನೆ.
ಜಾನ್ವರಿ. ನೋಡ್ಲಿಲ್ಲ. ಇನ್ಸ್ಟಾನಾ?
ಅವ ಹೆಂಗು ಇವ್ನು ರಾಖಿ ಹಬ್ಬಕ್ಕೆ ರಕ್ಷಾಬಂಧನ ಕಟ್ಟಬೇಕಲ್ಲ, ಈಗ ಕಟ್ಬಿಡ್ತೀನಿ.
ಇಲ್ಲನೇ.
ಹ್ಞೂ.
ನಾವು ಒಳ್ಳೆ ಐಡಿಯಾ ಕಡ್ಲ ಶ್ರೀಕಾಂತ, ಹೆಂಗಿದ್ರು ತೆಂಬಿಟ್ಟರ್ ಕಳ್ಳ ತಿನ್ಸ್ಬಿಡ್ಲ.
ಸಿಂಪಲ್.
ಕಟ್ಬಿಡ್ತೀನಿ ಕೊಡೋ.
ಚಾಪ್ಟರ್ ಕ್ಲೋಸ್ ಹೋಗಯ್ಯ.
ಹೆಂಗಿದ್ರು ತಿರ್ಗ್ಸಮ್ಮ ಕೈನ, ನಾನು ಹಿಡ್ಕೊಂಡಿರೋದು ಹೆಂಗೆ?
ಶ್ರೀಕಾಂತ, ಇದೊಂದು ವಿಡಿಯೋ ಮಾಡ್ಬರೋ ಇಲ್ಲ? ಹಂಗೆ ವಿಡಿಯೋ ಮಾಡು, ಹಂಗೆ ಕಟ್ ಮಾಡು.
ಏಕದಂತ ವಿದ್ಮಹೇ ತನ್ನುಜಂತಿ ಪ್ರಚೋದಯಾತ್.
ಜಾಸ್ತಿ ಗಿರುಗುಂಟೆ ಹಾಕ್ಬಿಡಲ್ಲವ, ಉದ್ರೈತಲ್ವ? ಸ್ವಲ್ಪ ಲೂಸಾಗಿ ಕಟ್ಟು, ಸ್ವಲ್ಪ ಜಿಮ್ ಬಾಡಿ ಬಿಲ್ಡ್ ಮಾಡ್ತಾ ಇದ್ದೀನಿ.
ಬಿಲ್ಡಪ್ ಕೊಡಬೇಡ ಜಾಸ್ತಿ, ಅದು ನೋಡಿದ್ರೆಲ್ಲ.
ಯಾರ ನಕಲಿ ಅಂತಾನೆ ಹೇಳ್ತಾ ಇದ್ದೀನಿ.
ನಾನು.
ಅಲ್ಲೊಂಚೂರು ಕುಂಕುಮ ಇಟ್ಕೊರಪ್ಪ, ಕಟ್ಟಿದ ಇದಾಗುತ್ತೆ.
ಮೂರು ಭಾಗ ಆಯ್ತು.
ಇದು ನಂಗೆ ಬೇಕು ವಿಡಿಯೋ. ಅಮ್ಮಿಯ ಅವ್ವಾಸು ಅವ್ವಾಸು very strong fitting. Inside is burning.
Chalk ಎತ್ಕೊ, ಚಾಕ್ ಅಂತ ಎತ್ಕೊ.
ಏ ಕಟ್ಕೊ ಮಾಮ, ಮಾಮನ್ಗೆ ವಿಡಿಯೋ ಮಾಡು, ವಿಡಿಯೋ ಮಾಡು.
ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಪ್ಪ.
ನೀರು ಹಾಕ್ಬಿಡ್ತೀನಿ.
ಅಣ್ಣನ್ ರಾಖಿ ಕಟ್ಟಿದ್ಯೇನವ?
ಇದೇ ರಾಖಿ.
ಅದೇ ಹೇಳಿದ್ದು.
ರಾಖಿ ಹಬ್ಬ ಅಂತ ಏನ್ ಮಾಡ್ತಾರೆ?
ಯಾವ ವರ್ಷನೂ ಮಾಡಿಲ್ಲ, ಈ ವರ್ಷನೇ ಕಟ್ತಾ ಇರೋದು. ನಾನು ಹುಟ್ಟ ಬೆಳೆಯ ಇಲ್ಲಿಂದ ಈಚೆ
ಅಲ್ಲ, ಇಷ್ಟು ವರ್ಷದಿಂದ ಏನ್ ಮಾಡ್ತಾ ಇದ್ರಿ ಅಂತ?
ಒಳ್ಳೇದು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ.
ಏ, ಕಾಸು ಕೊಡ. ಕಾಸು
ಕಾಸು.
ಅಲ್ಲ ಮಾಮ, ಎಷ್ಟು ಕೊಟ್ಟಿ ಕೊಡು ಮಾಮ.
ಏ.
ಜೋಬೆಲಲ್ಲಿ ಅದು 20 ರೂಪಾಯಿ ಅಷ್ಟೇ ಚಿಲ್ಲರೆ, ಕಾಸೆಲ್ಲ ಜೋಬೆಲಲ್ಲಿ.
ಕುಂಕುಮ ಇಟ್ಕೊಬರಕ್ಕೆ.
ಅಕ್ಕ, ಈ ಕಡೆ ಸ್ಮೈಲ್ ಕೊಡಕ್ಕ ಈ ಕಡೆ.
ಚೋಬೆ, ನೀನು ಚಾಕ್ ಹಿಡ್ಕೊಂಡು ಏನು ಮಾಡಿ?
ಚಾಕ್ ಏನಕ್ಕೆ?
ಅಲ್ಲಿ ಕಟ್ಟು ಚಿಕ್ಕದು.
ಹಾ, ಇನ್ನೊಂಚೂರು ಮುಂದಕ್ಕೆ ಹೋಗಪ್ಪ, ವೆರಿ ಇಂಪಾರ್ಟೆಂಟ್.
ಯಾಕೆ?
ನೀನ್ ಕಟ್ಟಕ್ಕೆ.
ಇಂಪಾರ್ಟೆಂಟ್ ಯಾಕೆ?
ಸ್ವಲ್ಪ.
ನಾನು ಇಟ್ಕೋಬೇಕಾ?
ನೀನು ಕಟ್ಲ ನಾನು?
ಇನ್ನೊಂದು ಓಕೆ.
ಮಸ್ತಿದ್ದೀನಿ.
ಸ್ಪೋಕಸ್ ಇಂಪಾರ್ಟೆಂಟ್.
ಅಕ್ಕ, ನೀನ್ ಮಾಮನ್ ಕಟ್ಟಲ್ಲ ಇನ್ನೊಂದು ಅಕ್ಕಿ.
ಸ್ವಲ್ಪ ಬ್ಲ್ಯಾಕಿ is brownie.
ಅವ್ವ, ನಿಂಗೆ ಯಾರು ಕಟ್ತಾರೆ? ನಾಳೆ ಕಟ್ತೀನಿ ನಮ್ಮ. ಅವ, ನಾನ್ ಕಟ್ತೀನಿ.
ಸ್ಮೈಲ್ ಮಾಡಿ. ಅಲ್ಲೂ ಕಿಡಿಯಲ್ಲಿ ಕಾಣಿಸ್ತಾ ಇದಾವೆ. ಸ್ಮೈಲ್.
ನಾನು ನಿಂಗೆ ಕಟ್ತೀನಿ ಪ್ಲೀಸ್. ಅವ, ನಾನು ನಿಂಗೆ ಕಟ್ತೀನಿ ಪ್ಲೀಸ್.
ಕಟ್ಟದ.
ಹಾಲು ಹರಿತಿರುವ.
ನೋಡುವ.
ಶಿಲ್ಪಕ್ಕ, ಪ್ಲೀಸ್, ದಯವಿಟ್ಟು ಬನ್ನಿ.
I am so sorry, darling.
ದಯವಿಟ್ಟು ಬನ್ನಿ.
I am really sorry.
ಅವ್ವ, ಅಕ್ಕ ಬಿಡೈತೆ.
ಹಾಯ್ ಫ್ರೆಂಡ್ಸ್, ಈಗೆಲ್ಲ ನಮ್ಮದೆಲ್ಲ ಪೂಜೆ ಆಯಿತು. ಮೇಯ್ನ್ ಇನ್ನೊಂದು ಏನು ಅಂತ ಅಂದರೆ, ನಾವು ಯಾವಾಗಲೂ ಉತ್ತು ಪೂಜೆ ಮಾಡಿದಾಗೆಲ್ಲ ಸ್ವಲ್ಪ ಮಣ್ಣು ಎತ್ಕೊಳ್ತಾ ಇದ್ವಿ. ಯಾರಿಗಾದರೂ ಕಿವಿ ಹಿಂದೆ, ಬೆನ್ನಲ್ಲಿ, ಕೈ ಕಾಲಲ್ಲೆಲ್ಲ ಗಾಯ ಆಗುತ್ತೆ ಅಂತಂದರೆ ಈ ಉತ್ತದ ಮಣ್ಣು ಎತ್ಕೊಂಡು ಹೋಗ್ಬಿಟ್ಟು, ನಾಗರು ಅಂತ ಅಂತ ಏನೋ ಆಗುತ್ತಲ್ಲ, ಅದನ್ನ ಎತ್ಕೊಂಡು ಹೋಗ್ಬಿಟ್ಟು ನಾವು ತೊಗೊಂಡೋಗಿ ಏನಾದರೂ ಗಾಯ ಆಗಿ ಅಲರ್ಜಿ ಆದಾಗೆಲ್ಲ ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ನಮ್ಗೆ ಹಚ್ಚುತ್ತಾ ಇದ್ರು. ನಾವು ಯಾವ ಡಾಕ್ಟ್ರ್ ಹತ್ರ ಹೋಗ್ತಾ ಇರಲಿಲ್ಲ, ಯಾವ ಕ್ರೀಮು ಹಚ್ಚುತ್ತಾ ಇರಲಿಲ್ಲ. ಉತ್ತದ ಮಣ್ಣೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾವೆಲ್ಲ ಹಚ್ಕೊಂಡಿದ್ವಿ. ಇವಾಗ ತುಂಬ ಮೆಡಿಸಿನ್ ಎಲ್ಲ ಬಂದಿರೋದ್ರಿಂದ ಯಾರೂ ಯೂಸ್ ಮಾಡಲ್ಲ. ನೀವೆಷ್ಟು ಜನ ಉತ್ತದ ಮಣ್ಣನ್ನು ಗಾಯ ಆದಾಗ ಹಚ್ಕೊಂಡಿದ್ದೀರಾ ಅಂತ ಕಾಮೆಂಟ್ ಮಾಡಿ. ಇವಾಗ ನಾನೇ ಎತ್ಕೊಂಡು ಹೋಗ್ತಾ ಇದ್ದೀನಿ. ಏನಾದರೂ ಆಯಿತು ಅಂದರೆ ಇದನ್ನ ನಾನು ಫೇಸ್ ಪ್ಯಾಕ್ ಕೂಡ ಯೂಸ್ ಮಾಡ್ಕೋಬೋದು. ಆ್ಯಕ್ಚುಲಿ ತುಂಬ ನಿಮ್ಗೆ ಯಾವುದಾದ್ರೂ ಪಿಂಪಲ್ಸು ಅದೆಲ್ಲ ಇದ್ದರೆ ಕೂಡ ವಾಸಿ ಆಗುತ್ತೆ. ಇದರಲ್ಲಿರುವಂಥ ಕೆಂಪು ಮಣ್ಣು ನಿಮಗೆ ಇದರಲ್ಲಿರೋ ಸತ್ವಗಳಿರುತ್ತಲ್ಲ, ಅದು ನಿಜವಾಗ್ಲೂ ಎಲ್ಲೂ ಸಿಗಲ್ಲ ಅನಿಸುತ್ತೆ. ಇನ್ನು ಉತ್ತದ ಮಣ್ಣಲ್ಲಿ ಯಾರ್ಯಾರು ಏನೇನು ಮಾಡ್ತೀರಾ ಅಂತ ಕೂಡ ಕಾಮೆಂಟ್ ಮಾಡಿ. ನನಗಂತೂ ಅದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ನಾಲೆಡ್ಜ್ ಇದೆ. ನೀವು ಕೊಡೋ ನಾಲೆಡ್ಜಿಂದ ನಾನು ಇನ್ನೂ ಒಂದು ಸ್ವಲ್ಪ ತಿಳ್ಕೊತೀನಿ. ಎಳ್ಳಿನ ಟೆಂಬಿಟ್ಟು ಅಕ್ಕಿ ಟೆಂಬಿಟ್ಟು ಜೊತೆಗೆ ತೆಂಗಿನಕಾಯಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಕಂಠದಲ್ಲಿ ಇಟ್ಕೊಂಡು ಕಾಯಿನ ಕವರ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ.
ಹಾ, ಎತ್ಕಿತ್ತದೆಲ್ಲ ಏನಿಲ್ಲ, ಎತ್ಕಿತ್ತದೆಲ್ಲ ಇಲ್ಲ, ಹಂಗೆ ಸುಮ್ಮನೆ ನೀವೇ ಎತ್ಕೊಳ್ರಿ, ನೀವೇ ಆಡ್ರಿ ಅಲ್ಲ. ಅಲ್ಲ.
ಏನ್ ನೋಡಿ ಎಷ್ಟು ಬಾರಿ ಹೆಂಗೆ.
ವಿಡಿಯೋ ಕಾಲ್, ವಾಟ್ಸಪ್ಪಲ್ಲಿ ವಿಡಿಯೋ ಕಾಲ್ ಮಾಡ.
ಓಕೆನಾ? ಸಾಕು ಸಾಕು. ಫೈನಲಿ ನಾವೆಲ್ಲ ಎಷ್ಟೊಂದು ಗೇಮ್ಸ್ ಎಲ್ಲ ಆಡಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನಾವು ಯಾವ ದಾರಿಲಿ ಬಂದಿದ್ದೀವಿ ಅದೇ ದಾರಿಲಿ ಹೋಗಬೇಕು. ಅದೇನೋ ನಮ್ಮಮ್ಮ ನೀರು ಹಾಕೊಂಡು ನೀರು ಹಾಕೊಂಡು ಹೋಗ್ತಾರೆ. ಸೊ ಈಗ ಎಲ್ಲರೂ ಮುಂದೆ ಹೊಂಟೋದ್ರು, ನಾನು ಮಾತ್ರ ಹಿಂದೆ ಇದ್ದೀನಿ. ಇಲ್ಲಿ ನಾನೇನೋ ಜಿಡ್ಡಿಕಾಯಿ ಎಲ್ಲ ಕಿತ್ಕೊಂಡು, ಜಿಡ್ಡಿ ಹೂವು ಎಲ್ಲ ಕಿತ್ಕೊಂಡು ಆಟ ಆಡ್ತಾಯಿದ್ದೆ. ಗೇಮ್ಸ್ ಎಲ್ಲ ಆಡಿ ಟಯರ್ಡ್ ಆಗಿಬಿಟ್ಟಿದ್ದೀವಿ, ಹೊಟ್ಟೆ ಹಸ್ಬಿಟ್ಟಿದೆ. ಬೆಳಗ್ಗಿಂದ ಏನೂ ತಿಂದಿಲ್ಲ, ಸ್ವಲ್ಪ ಸ್ವಲ್ಪ ಅದು ಇದು ತಿಂದಿದ್ದೇ ಆಯಿತು. ಇವಾಗ ಹೋಗಿ ಊಟ ಮಾಡಬೇಕು. ಇದು ಬೀದಿ ಹೂವನ ಎಷ್ಟು ಜನ ನೋಡಿದ್ದೀರಾ? ಇದು ಶೋ ಹೂವು ಅಂತ ಇರುತ್ತೆ. ಇದರಲ್ಲಿ ಹಣ್ಣಿರುತ್ತಲ್ಲ, ಈ ಕಾಯಿ ಬಿಟ್ಟಿರುತ್ತಲ್ಲ ಬೀಜ, ಈ ಬೀಜ ಬಿಟ್ಟಿರೋ ಕಾಯಿ ಇದರಲ್ಲಿ ನಾವು ಪೌಡ್ರ್ ಹಾಕ್ಕೊತಾ ಇದ್ವಿ ಆವಾಗ ನಾವು ತುಂಬ ಚಿಕ್ಕವರಿದ್ದಾಗ. ಇದರಲ್ಲಿ ಹಿಂಗೆ ಓಪನ್ ಮಾಡಿದ್ರೆ ಪೌಡರ್ ಆಗುತ್ತೆ. ಆವಾಗೆಲ್ಲ ನಮ್ಮ ಮನೇಲಿ ಪೌಡರ್ ಇರಲಿಲ್ಲ. ನಮ್ಮಮ್ಮ ವಿಭೂತಿ ಗಟ್ಟಿ ಇರುತ್ತಲ್ಲ, ಅದರಲ್ಲಿ ಪೌಡ್ರ್ ಹಾಕ್ತಾಯಿದ್ರು. ಅದಾದಮೇಲೆ ಇದರಲ್ಲೇ ನಾವು ಸ್ಕೂಲಲ್ಲಿ ಇರೋರೆಲ್ಲ ಕಿತ್ಕೊಂಡು ಹಾಕ್ಕೊತಾ ಇದ್ವಿ. ಈ ಮನೆ ಮುಂದೆ ನೋಡಿ ಎಷ್ಟೊಂದು ಫ್ಲವರ್ಸ್ ಎಲ್ಲ ಬಿಟ್ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು 31 ಮನೆ ನಂಬರು ಕೋಣನಕುಂಟೆಲಿ. ಸಖತ್ತಾಗಿದೆ. ಈ ಕಡೆ ಎಲ್ಲ ನಡ್ಕೊಂಡು ಬರೋದು ತುಂಬ ಕಡಿಮೆ, ನಾವು ಯಾವಾಗಲೂ ಗಾಡೀಲಿ ಓಡಾಡ್ತಾ ಇರ್ತೀವಲ್ವ, ಇವಾಗ ಮಾತ್ರ ನಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲೊಂದು ಗಿಡ ಇದೆ, ಅದೇನು ಗಿಡ ಅಂತ ನನಗೆ ಗೊತ್ತಿಲ್ಲ, ಹಣ್ಣಾಗ್ಬಿಟ್ಟಿದೆ. ನಿಮ್ಗೆ ಯಾರಾದರೂ ಗೊತ್ತಿದ್ರೆ ಹೇಳಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಎಲೆ ಬಂದು ಈ ಥರ ಇದೆ, ಆದರೆ ಕಾಯಿ ಬಂದು ಅದೇನೋ ಒಂಥರ ಇದೆ. ಅಲ್ಲಿ ಎಷ್ಟೊಂದು ಕಾಯಿ ಇದೆ, ಎಲ್ಲ ಹಣ್ಣಣ್ಣಾಗ್ಬಿಟ್ಟಿದೆ. ಇದು ಕಾಯಿ ಒಂದು ನಿಮಿಷ ಕಿತ್ಕೊತೀನಿ ರೀ. ಇಲ್ಲಿ ನೋಡಿ ಹೆಂಗಿದೆ, ಏನೋ ಒಂಥರ ಕಾಯಿ ಇದೆ ಇದು. ಏನು ಹಣ್ಣು ಏನು ಕಾಯಿ ನೋಡಿದ್ರೆ ಹೆಂಗೋ ಒಂಥರ ಇದೆ. ನನಗೆ ಒಳಗಡೆ ಏನಿದೆ ಅಂತ ಚೆಚ್ಚುತ್ತಾ ಇದ್ದೀನಿ ನೋಡಿ. ನೋಡಿ ಏನೋ ನಮ್ಮಮ್ಮ ವಿಷದ ಹಣ್ಣು ಅಂದ್ರದು. ಎಲ್ಲ ಪಾಚಿ ಪಾಚಿ ಕಟ್ಕೊಂಡ್ಬಿಟ್ಟಿದೆ ಇದು ಹಣ್ಣಾಗಿದೆ.
ಇಟ್ಕೊಳ್ಳೋಕೆ ಬರ್ತಾ ಇದೆ. ಅದ್ರೊಳಗಡೆ ಇರೋದು ಏನೋ ಬೀಜ ಇದು, ಏನೋ ಒಂಥರ ಇದೆ, ಅಂಟಂಟ ಆಗುತ್ತೆ ಅದು ಬೀಜ. ಏನು ಬೀಜ ಇದು, ಏನು ಕಾಯಿ ಇದು, ಏನು ಮಾಡ್ತಾರೆ ಅಂತ ಒಂದು ಸ್ವಲ್ಪ ತಿಳಿಸಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಒಂದೆಲ್ಗ ಎಷ್ಟೊಂದು ಜಾಸ್ತಿ ಇದೆ ಇಲ್ಲಿ. ನನಗೆ ಒಂದು ಕಿತ್ಕೊಂಡು ಹೋಗ್ತೀನಿ. ಬೇಕಾದ್ರೆ ಮನೆಯವ್ರು ಬಂದ್ಬಿಡ್ತಾರೆ ಅಂತ, ನಾನು ಕೀಳ್ಬೇಕಾದ್ರೆ ಮನೆಯವ್ರು ಬಂದ್ಬಿಡ್ತಾರೆ ಅಂತ ಭಯ ಆಯಿತು. ಅದಕ್ಕೆ ಹೆಂಗೆ ಹೋಗಿದ್ದೆ, ಆದರೆ ಬೇರೆ ಬಂದಿಲ್ಲ. ಇದು ಹಾಕಿದ್ರೆ ಬರುತ್ತಾ ಇಲ್ವಾ ಅಂತ ಗೊತ್ತಿಲ್ಲ ನನಗೆ. ಸೊ ಟ್ರೈ ಮಾಡ್ತೀನಿ ರೀ, ಬರುತ್ತಾ ಅಂತ. ಆಚೆ ಹಾಕಿದಾರಲ್ಲ, ಕಿತ್ಕೊಂಡ್ರೆ ಭಯ ಆಗುತ್ತೆ ನನಗೆ. ಫೈನಲಿ ವಾಕ್ ಮಾಡಿಕೊಂಡು ನಾವು 3500 ಸ್ಟೆಪ್ಸು ಒಂದೇ ದಿನಕ್ಕೆ ರೀಚ್ ಮಾಡಿದ್ದೀವಿ. ಇವತ್ತು ನಾನು ಜಿಮ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಪೂಜೆ ಮಾಡೋಕ್ಕೋಸ್ಕರ ಇಲ್ಲಿಂದ ನಡೆಸಿ ಅಲ್ಲಿಂದ ನಡೆಸಿ ನಮ್ಮಮ್ಮ ಮೊಬೈಲ್ ಜೊತೆಗೆ ನಡೆಸಿದಾರಲ್ಲ, ಕೌಂಟ್ ಆಗಿದೆ. ಎಷ್ಟೊಂದು ಅಡ್ವೆಂಚರ್ ಆಯಿತು ನಮಗೆ. ಈಗ ಒಂದು ಗೆಲ್ಲೋದೆಲ್ಲ ಕಿತ್ಕೊಂಡು, ಅದ್ರ ಜೊತೆಗೆ ಇಲ್ಲೊಂದು ನಾವು ಚಿಕ್ಕವರಿದ್ದಾಗ ಆಡ್ತಾ ಇದ್ನಲ್ಲ, ಅದು ನೋಡಿ ನನ್ನ ಬಟ್ಟೆಗೆ ಅಂಟ್ಕೊಂಡ್ಬಿಟ್ಟಿದೆ ಅದು. ಈ ಬಟ್ಟೆಗೆ ಮೂರು ಅಂಟ್ಕೊಂಡಿದೆ ನನಗೆ, ಮೂರು ಸಿಕ್ಕಿದೆ. ಇದನ್ನ ತಲೆಗೆ ಹಾಕ್ಬಿಟ್ಟು ಸಿಕ್ಕು ಕಟ್ಟಿಸ್ತಾ ಇದ್ದೇವೆ ನಮ್ಗೆ ಗೊತ್ತಿಲ್ಲದೆ ಇರೋರಿಗೆಲ್ಲ ಹಾಕಿ.